ಸೂಜಿದಾರದ ಮೂಲಕ ನಮ್ಮ ಜೊತೆಯಾದ್ರಿ ಶಿಲ್ಪಾ ಐಯರ್ ಅವರೇ, ನಿಮ್ಮ ಮಾತು.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಈ ಅವಾರ್ಡ್ ಫಂಕ್ಷನ್ 7 ವರ್ಷದ ಹಿಂದೆ ಶುರುವಾಗೋ ಟೈಮ್ನಲ್ಲಿ ನಾನು ನ್ಯೂಸ್ನ ಬಿಟ್ಟೆ. ಬಟ್ ಒಂದು ಖುಷಿ ಏನಪ್ಪ ಅಂತಂದರೆ, ಇವತ್ತು ಕೂಡ ನಾನು ನ್ಯೂಸ್ ಆ್ಯಂಕರ್ ಅಂತ ಹೇಳ್ಕೊಳ್ಳೋಕ್ಕೆ ತುಂಬ ಖುಷಿಯಾಗತ್ತೆ. ಯಾಕೆಂದರೆ ನ್ಯೂಸಿಂದ ನಾನು ಮಾಧ್ಯಮಕ್ಕೆ ಬಂದಿದ್ದು, ಮಾಧ್ಯಮಕ್ಕೆ ಬರೋದು ನನ್ನ ಕನಸಾಗಿತ್ತು. ಆ ಕನಸನ್ನ ನನ್ಸು ಮಾಡಿದ ನ್ಯೂಸು. ಅದಾದಮೇಲೆ ನಾನು ಮರಿಲೇಬಾರ್ದು ನನ್ನ ಗುರುಗಳು ಜಯಪ್ರಕಾಶ್ ಶೆಟ್ಟಿ ಸರ್ ಅವರು, ನಿನ್ನ ಕೈಲಿ ಆಗತ್ತಮ್ಮ, ಮಾಡು. ನಾನು ಬರೀ ಫಿಲಮ್ ಆ್ಯಂಕರಿಂಗ್ ಮಾಡ್ತಿದ್ದವಳಿಗೆ ನ್ಯೂಸ್ ಕೊಟ್ಟು ಬುಲೆಟಿನ್ ಕೊಟ್ಟಾಗ ತುಂಬ ಶೋಸ್ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ನಂಗೆ ಆ್ಯಕ್ಟಿಂಗ್ ಆಫರ್ಸ್ ಬಂತು. ಸೊ ಅಲ್ಲಿಂದ ನಾನು ಆ್ಯಕ್ಟರ್ ಆದೆ. ಸೊ ನನ್ನ ಫೌಂಡೇಶನ್ ನ್ಯೂಸ್. ನ್ಯೂಸ್ ಆ್ಯಂಕರ್ಸ್ ಅಥವಾ ನ್ಯೂಸ್ ಮಾಧ್ಯಮದ ಬಗ್ಗೆ ನಾನೊಂದು ಹೇಳಲೇಬೇಕು. ನೀವು ಇರಿ, ಇಲ್ಲದೇ ಇರಲಿ, ಆ ಒಂದು ಗ್ರೂಪ್ನ ಕ್ರಿಯೇಟ್ ಮಾಡಿ ಯಾವತ್ತಿಗೂ ಅವರು ನೀವು ನ್ಯೂಸ್ ಅವರು, ನೀವು ಪತ್ರಕರ್ತರು ಅಂತ ಯಾವತ್ತಿಗೂ ಫೀಲ್ ಮಾಡಿಸ್ತಾರೆ. ಇವತ್ತಿಗೂ ಕೂಡ ಪ್ರತಿಯೊಂದು ಗ್ರೂಪಲ್ಲೂ ನಾನು ಇದ್ದೀನಿ, ಪ್ರತಿಯೊಂದು ಅಪ್ಡೇಟ್ ಕೂಡ ನನಗೂ ಇರುತ್ತೆ. ಸೊ ಬಹಳ ಖುಷಿ ಆಗತ್ತೆ. ಈ ಒಂದು ಅವಾರ್ಡ್ ಫಂಕ್ಷನ್ನ ನಾನು ವಿಟ್ನೆಸ್ ಮಾಡ್ತಿರೋದು ಬಹಳ ಖುಷಿ ಇದೆ. And thank you so much Raghubhat and Suguna, ನನ್ನನ್ನು ಅಲ್ಲಿ ಕರೆಸಿ. I am feeling very proud and happy. Thank you so much.
Thank you, thank you so much.